ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗೆ ನಮ್ಮನ್ನು ಅಗಲಿದ ಕನ್ನಡ ಚಲನಚಿತ್ರರಂಗದ ನಾಯಕಿಯರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಮೊದಲನೆಯವರು ಮಿನುಗುತಾರೆ ಕಲ್ಪನಾರವರು. ಕಲ್ಪನಾರವರು ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತ್ಮೂರರಂದು ಜನಿಸಿದ್ದು, ಇವರು ಮೇ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಂದು ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಮೂವತ್ತಾರು ವರ್ಷ ವಯಸ್ಸಾಗಿರುತ್ತದೆ. ಕಲ್ಪನಾರವರ ಮೊದಲನೇ ಕನ್ನಡ ಚಲನಚಿತ್ರ ಸಾಕು ಮಗಳು. ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಂದು ಬಿಡುಗಡೆಯಾಗಿದ್ದು, ಇವರ ಕೊನೆಯ ಚಲನಚಿತ್ರ ಅನುರಾಗ ಬಂಧನ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾಗಿರುತ್ತದೆ. ಎರಡನೆಯವರು ಮಹಾನಟಿ ಸಾವಿತ್ರಿಯವರು. ಸಾವಿತ್ರಿಯವರು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದ್ದು, ಇವರು ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ನಲವತ್ತೈದು ವರ್ಷ ವಯಸ್ಸಾಗಿರುತ್ತದೆ. ಸಾವಿತ್ರಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ದೇವರು ಕೊಟ್ಟ ವರ. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಸಾವಿತ್ರಿ ಅವರು ನಟಿಸಿರುವ ಕೊನೆಯ ಕನ್ನಡ ಚಲನಚಿತ್ರ ರವಿಚಂದ್ರ. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾಗಿರುತ್ತದೆ. ಮೂರನೆಯವರು ಮಂಜುಳಾರವರು. ಮಂಜುಳಾರವರು ನವೆಂಬರ್ ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ್ದು, ಇವರು ಸೆಪ್ಟೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿರುತ್ತದೆ. ಮಂಜುಳಾರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಮನೆ ಕಟ್ಟಿ ನೋಡು. ಈ ಚಿತ್ರದಲ್ಲಿ ಅವರು ಬಾಲನಟಿಯಾಗಿ ನಟಿಸಿದ್ದು, ಮಂಜುಳಾರವರ ಕೊನೆಯ ಚಲನಚಿತ್ರ ಅಪರಾಧಿ ನಾನಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಿಡುಗಡೆಯಾಗಿರುತ್ತದೆ. ನಾಲ್ಕನೆಯವರು ಪಂಡ್ರಿಬಾಯಿಯವರು. ಪಂಡ್ರಿಬಾಯಿಯವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜನಿಸಿದ್ದು, ಇವರು ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಮೂರರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗಿರುತ್ತದೆ. ಪಂಡ್ರಿಬಾಯಿ ಅವರ ಮೊದಲನೇ ಕನ್ನಡ ಚಲನಚಿತ್ರ ವಾಣಿ. ಇದು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಪಂಡ್ರಿಬಾಯಿ ಅವರ ಕೊನೆಯ ಕನ್ನಡ ಚಲನಚಿತ್ರ ಆಕಸ್ಮಿಕ. ಇದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಬಿಡುಗಡೆಯಾಗಿರುತ್ತದೆ. ಐದನೆಯವರು ನಟಿ ಸೌಂದರ್ಯರವರು. ಇವರು ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿದ್ದು, ಸೌಂದರ್ಯರವರು ಏಪ್ರಿಲ್ ಹದಿನೇಳು ಎರಡು ಸಾವಿರದ ನಾಲ್ಕರಂದು ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರುತ್ತದೆ. ಸೌಂದರ್ಯರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಗಂಧರ್ವ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಇವರ ಕೊನೆಯ ಚಲನಚಿತ್ರ ನವಶಕ್ತಿ ವೈಭವ. ಇದು ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಯಾಗಿರುತ್ತದೆ.
ಆರನೆಯವರು ಮೈನಾವತಿಯವರು. ಮೈನಾವತಿಯವರು ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದ್ದು, ಇವರು ನವೆಂಬರ್ ಹತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಪ್ಪತ್ತೇಳು ವರ್ಷ ವಯಸ್ಸಾಗಿರುತ್ತದೆ. ಮೈನಾವತಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಭಕ್ತ ವಿಜಯ. ಇದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಿಡುಗಡೆಗೊಂಡಿದ್ದು, ಇವರ ಕೊನೆಯ ಕನ್ನಡ ಚಲನಚಿತ್ರ ಭಗವಾನ್ ಶ್ರೀ ಸಾಯಿಬಾಬಾ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಿಡುಗಡೆಯಾಗಿರುತ್ತದೆ. ಏಳನೆಯವರು ಜಯಲಲಿತಾರವರು. ಜಯಲಲಿತಾರವರು ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜನಿಸಿದ್ದು, ಇವರು ಡಿಸೆಂಬರ್ ಐದು ಎರಡು ಸಾವಿರದ ಹದಿನಾರರಂದು ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಅರವತ್ತೆಂಟು ವರ್ಷ ವಯಸ್ಸಾಗಿರುತ್ತದೆ. ಜಯಲಲಿತಾರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಶ್ರೀಶೈಲ ಮಹಾತ್ಮೆ. ಈ ಚಿತ್ರದಲ್ಲಿ ಅವರು ಬಾಲನಟಿಯಾಗಿ ನಟಿಸಿದ್ದು, ಇದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಿಡುಗಡೆಯಾಗಿರುತ್ತದೆ. ಇವರ ಕೊನೆಯ ಕನ್ನಡ ಚಲನಚಿತ್ರ ಬದುಕುವ ದಾರಿ. ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಿಡುಗಡೆಯಾಗಿರುತ್ತದೆ. ಎಂಟನೆಯವರು ಕೃಷ್ಣಕುಮಾರಿ ಅವರು. ಕೃಷ್ಣಕುಮಾರಿ ಅವರು ಮಾರ್ಚ್ ಆರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜನಿಸಿದ್ದು, ಇವರು ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಂಬತ್ತೈದು ವರ್ಷ ವಯಸ್ಸಾಗಿರುತ್ತದೆ. ಕೃಷ್ಣಕುಮಾರಿ ಅವರ ಮೊದಲನೇ ಕನ್ನಡ ಚಲನಚಿತ್ರ ಗುಣಸಾಗರಿ. ಇದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಬಿಡುಗಡೆಯಾಗಿದ್ದು, ಕೃಷ್ಣಕುಮಾರಿ ಅವರ ಕೊನೆಯ ಕನ್ನಡ ಚಲನಚಿತ್ರ ದೀಪ. ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಿಡುಗಡೆಯಾಗಿರುತ್ತದೆ. ಒಂಬತ್ತನೆಯವರು ಜಯಂತಿಯವರು. ಜಯಂತಿಯವರು ಜನವರಿ ಆರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿದ್ದು, ಇವರು ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಪ್ಪತ್ತಾರು ವರ್ಷ ವಯಸ್ಸಾಗಿರುತ್ತದೆ. ಜಯಂತಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಜೇನುಗೂಡು. ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಇವರ ಕೊನೆಯ ಕನ್ನಡ ಚಲನಚಿತ್ರ ವಸುಂಧರ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾಗಿರುತ್ತದೆ. ಹತ್ತನೆಯವರು ನಟಿ ಲೀಲಾವತಿಯವರು. ಇವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿದ್ದು, ಲೀಲಾವತಿಯವರು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿರುತ್ತದೆ. ಲೀಲಾವತಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಮಾಂಗಲ್ಯ ಯೋಗ. ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬಿಡುಗಡೆಗೊಂಡಿದ್ದು, ಇವರ ಕೊನೆಯ ಕನ್ನಡ ಚಲನಚಿತ್ರ ಯಾರದು. ಇದು ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾಗಿರುತ್ತದೆ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮನ್ನು ಅಗಲಿದವರು ನಟಿ ಸೌಂದರ್ಯರವರು. ಇವರು ನಮ್ಮನ್ನು ಅಗಲುವಾಗ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರುತ್ತದೆ. ನಮ್ಮೊಂದಿಗೆ ಅತಿ ಹೆಚ್ಚು ವರ್ಷ ಬದುಕಿದವರು ನಟಿ ಲೀಲಾವತಿಯವರು. ಇವರು ಎಂಬತ್ತಾರು ವರ್ಷಗಳ ಕಾಲ ನಮ್ಮೊಂದಿಗೆ ಜೀವಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಇಂದಿನ ವಿಶೇಷ ಸಂಚಿಕೆ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.